ಸ್ನೇಹಿತರೆ ನಮಸ್ಕಾರ. ಇವತ್ತು ನಾವು ಬಂದಿದ್ದೀವಿ ಸ್ವಾಮಿ ಸಮರ್ಥ ದೇವಸ್ಥಾನಕ್ಕೆ. ಸೊ ಈ ಒಂದು ದೇವಸ್ಥಾನದ ಕಾರ್ಯದರ್ಶಿಗಳು ನಮ್ಮ ಜೊತೆ ಇದ್ದಾರೆ. ಸೊ ಬನ್ನಿ ಅವ್ರ ಜೊತೆ ಮಾತನಾಡೋಣ. ನಮಸ್ಕಾರ ಸರ್, ಇಲ್ಲಿ ಎಷ್ಟು ವರ್ಷದಿಂದ ನೀವು ಕಾರ್ಯದರ್ಶಿ ಆಗಿದ್ದೀರಿ ಸರ್?
ನಮಸ್ಕಾರ ನಮಸ್ಕಾರ ಸರ್. ಆ ನಾನು ಶಿವಾನಂದ್ ಗುಡ್ಡ ಅಂತೇಳಿ ಸುಮಾರು ಮೂವತ್ತು ವರ್ಷದಿಂದ ನಾ ಇಲ್ಲಿ ಸೇವಾ ಮಾಡ್ತಾ ಇದ್ದೇನೆ ರೀ, ಸ್ವಾಮಿ ಸಮರ್ಥ ಸೇವಾ.
ಹ್ಮ್ ಹ್ಮ್
ನಮ್ಮ ಗುರುಗಳು ಇದ್ದರು ಶಂಕರ್ ಮಹಾರಾಜರು ಅಂತ ಹೇಳಿ ಕಿಶಿಂದ ಬಾಂಬೆಕಿದ್ರು ಅವ್ರು.
ಹ್ಮ್ ಹ್ಮ್
ಅವ್ರಿಗೆ ಏನದ ಸ್ವಪ್ನದಾಗ ಏನದ ಇದು ಸ್ವಾಮಿ ಸಮರ್ಥ ಮಹಾರಾಜರು ಏನದ ಇದು ಜಾಗ ತೋರ್ಸಿದ್ರು.
ಹ್ಮ್
ಇಂಥ ಒಂದು ಗುಲ್ಬರ್ಗನಿಂದ ಹದಿನಾಲ್ಕು ಕಿಲೋಮೀಟರ್ ಮೇಲೆ ಏನದ ಅವರ ಸಮೀಪ ಒಂದು ಗುಡ್ಡ ಅದ, ಗುಡ್ಡದ ಮೇಲೆ ಏನದ ಗುಡಿ ಕಟ್ಬೇಕಂತೇಳಿ ಅವ್ರಿಗೆ ಸಂಕಲ್ಪ ಮಾಡಿಸ್ತಾರೆ ಅವ್ರಿಗೆ.
ಹ್ಮ್ ಹ್ಮ್
ಅಂದ್ರೆ ಅವ್ರ ಕನಸಿನಾಗ ಇದು ಜಾಗ ತೋರ್ಸ್ಯಾರ ಅವರು.
ಓಹೋ
ಅದಕ್ಕೆ ಅವಾಗಿನಿಂದ ಅವ್ರು ಶಂಕರ್ ಮಹಾರಾಜರು ಇಲ್ಲಿ ಗುಲ್ಬರ್ಗ ಬಂದ್ರು. ಅವರು ಗುಲ್ಬರ್ಗ ಬಂದಾಗ ಏನದ ನಮ್ಮ ಹಿರಿಯರಿದ್ದರು, ನಮ್ಮ ಹಿರಿಯ ಟ್ರಸ್ಟಿಗಳು ಅದಾರ, ಅಧ್ಯಕ್ಷರು ನಮ್ಮ ಇವರು ಡಿ ವಿ ಪಾಟೀಲ್ ಅವರು, ಮತ್ತು ಪುನ್ಶೆಟ್ಟಿ ಅವರು, ವಿ ಎಂ ಪಾಟೀಲ್ ಅವರು, ಮತ್ತು ಇವರು ಡಾಕ್ಟರ್ ಜಗನ್ನಾಥ್ ಬಿಜಾಪುರ್ ಅವರು, ಹಿಂಗೇನದ ನಮ್ಮೆಲ್ಲ ಹಿರಿಯರು, ಹಿರಿಯ ಟ್ರಸ್ಟಿಗಳು ಅವ್ರೇನದ ಎಲ್ಲರೂ ಕೂಡ್ಕೇಶಿಂದ ಆ ಟೈಮ್ನಾಗ ಏನದ ಸ್ವಾಮಿ ಸ್ವಾಮಿ ಸಮರ್ಥ ಗುಡಿ ಕಟ್ಟೋದೇಶಿಂದ ಶಂಕರ್ ಮಹಾರಾಜರದ್ದು ಏನು ಸಂಕಲ್ಪ ಇತ್ತು, ಆ ಸಂಕಲ್ಪ ಪೂರ್ಣ ಪೂರ್ಣ ಆಗೋದೇಶಿಂದ ಏನದ ಅವರು ಹಗಲಿರುಳು ದುಡ್ದ ಕೇಸಿಂದ ಏನದ ಇದು ಒಂದು ಗುಡಿ ಕನ್ಸ್ಟ್ರಕ್ಷನ್ ಚಾಲು ಮಾಡಿದ್ರು.
ಹ್ಮ್ ಹೌದು ಹ್ಮ್ ಹೌದು ಹ್ಮ್ ಹ್ಮ್
ಅವಾಗ ಪ್ರಾರಂಭ ಮಾಡಿದಾಗ ಏನದಲ್ಲ ಇಲ್ಲಿ ಬಹಳ ಪ ಪವಾಡಗಳು ನಡೆದವು. ಯಾಕಂದ್ರೆ ಒಂದು ದಿವಾನ್ ಬಾಬಾ ಅಂತ ಒಂದು ಬ ಮಧ್ಯಪ್ರದೇಶದಿಂದ ಬಂದಿದ್ರು. ಅವ್ರು ಏನ್ ಮಾಡಿದ್ರು, ಸ್ವಾಮಿ ಮಹಾರಾಜರ ಬ ಗುಡಿ ಸ್ಥಾಪನಕ್ಕಿಂತ ಏನದ ಮೊದಲು ನಮ್ದು ತಾಯಿದು ಮೂರ್ತಿ ಸ್ಥಾಪನೆ ಮಾಡಕಂದ್ರೆ ವೈಷ್ಣವಿ ದೇವಿ ಮಾತಾ ಮೂರ್ತಿ ಸ್ಥಾಪನೆ ಮಾಡ್ಬೇಕಂತೇಳಿ ಅವರೇ ಸ್ವತಃ ಒಂದು ಮೂರ್ತಿ ತಂದು ಇಲ್ಲಿ ಸ್ಥಾಪನೆ ಮಾಡಿದ್ರು ವೈಷ್ಣವಿ ದೇವಿ.
ಹ್ಮ್ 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 ಹ್ಮ್
ಅವಾಗ ಏನದ ಅದು ಆದ್ಮೇಲೆ ಏನದ ಸ್ವಾಮಿ ಸಮರ್ಥ ಗುಡಿ ಪ್ರಾರಂಭ ಆಯ್ತು.
ಹ್ಮ್
ಸ್ವಾಮಿ ಸಮರ್ಥ ಪ್ರಾರಂಭ ಆದಾಗ ಗುದ್ಲಿ ಪೂಜೆ ಮಾಡ್ತಾರಲ್ರಿ, ಆ ಗುದ್ಲಿ ಪೂಜೆ ಮಾಡಕಲ್ಗ ಅದೇ ಜಾಗದಾಗೆ ಏನದ ಸ್ವಾಮಿ ಸಮರ್ಥ ಮಹಾರಾಜರು ಸ್ವರ್ಪದ ರೂಪದಾಗ ಏನದ ಬಂದ್ ಕೇಸಿಂದ ಎದುರು ಕೂತಿದ್ರು.
ಹ್ಮ್ ಆ
ಸ್ವತಃ ಆ ಸ್ವರ್ಪಗ ಪೂಜೆ ಮಾಡಿ ಕೇಸಿಂದ ಗುದ್ಲಿ ಪೂಜೆ ಸ್ಟಾರ್ಟ್ ಮಾಡಿದ್ರು ಅವ್ರು.
ಹ್ಮ್
ಅವತ್ತು ಚಾಲು ಮಾಡಿದ್ನಲ್ಲ, ರಾತ್ರಿ ಎಲ್ಲ ಮಳೆ ಇತ್ತು ಇಲ್ಲೆಲ್ಲ.
ಹೌದು
ಏನ್ರಿ ಮಳೆ ಇದ್ದಾಗ ಏನಾಯ್ತು, ಅವಾಗ ಅವ್ರ ದಿವಾನ್ ಬಾಬಾ ಅವ್ರೇ ಬಂದಿದ್ರಲ್ಲ, ಅವರು ಇದು ಭಜನಿ ಅದು ಕಾರ್ಯಕ್ರಮ ಸತ್ಸಂಗ ಕಾರ್ಯಕ್ರಮ ನಡೆದಿತ್ತಲ್ಲ.
ಹ್ಮ್ ಹ್ಮ್
ಅವಾಗ ಮಳಿ ಬರೋ ಕಾಲಕ್ಕೆ ಅವ್ರ ಏನ್ ಮಾಡಿದ್ರು, ಮ್ಯಾಲ ಪರಮಾತ್ಮಗ ಸ್ವಾಮಿ ಮಹಾರಾಜರಿಗೆ ತಾಯಿಗೆ ಏನದ ಅವರು ಕೇಳ್ಕೊಂಡ್ರು, ಯಾಕೆ ತಾಯಿ ಹಿಂಗ್ಯಾಕ್ ಮಾಡ್ಲತ್ತಿ, ರಾತ್ರಿ ನಿಂದ ಸಿಂದ ಇಷ್ಟೆಲ್ಲ ಜಾಗ ನಾವು ಜಾಗರಣೆ ಮಾಡ್ಲತ್ತಿದ್ದೆವು, ಯಾಕೆ ಹಿಂಗ್ ಮಳಿ ಬಂದಿದ್ದೆ ಹಳ್ಳ ಹಾಳು ಮಾಡ್ಲತ್ತಿ ಅಂದಾಗ ಅದು ಮಳಿನೇ ನಿಂತು ಬಿಡುತ್ತೆ ಆ ಟೈಮ್.
ಹ್ಮ್ ಆ ಸೂಪರ್. ಹ್ಮ್
ಏನ್ರ ಆ ರಾತ್ರಿ ಏನದ ಮಳಿ ಈ ಗುಡ್ಡದ ಮೇಲೆ ಅಷ್ಟೇ ಮಳಿ ನಿಂತು ಬಿಡ್ತು, ಸುತ್ತಮುತ್ತ ಎಲ್ಲಾ ಕಡೆ ಮಳಿ ಚಾಲನೆ ಆಯ್ತು ಗುಡ್ಡದ ಕೆಳಗಡೆ.
ಹ್ಮ್ ಹ್ಮ್ ರಾತ್ರಿ ಬಂದು ಮಳೆ ಹೊಡೆದದ.
ರಾತ್ರಿ ಎಲ್ಲ ರಾತ್ರಿ ಎಲ್ಲ ಮಳಿ ನಿಂತು ಭಜನಿ ಚಾಲು ಆಯ್ತು.
ಹ್ಮ್
ಬೆಳಗ್ಗೆ ಮಂಗಳಾರತಿ ಅದು ಕಾರ್ಯಕ್ರಮ ಮಾಡ್ತಾರೆ.
ಹ್ಮ್
ಮಾಡಿದ್ಮೇಲೆ ಏನದ ಅವಾಗ ಅವರು ದಿವಾನ್ ಬಾಬಾರ್ ಆಯ್ತು, ನಿಂದ ಕೆಲಸ ಸಕ್ಸಸ್ ಆಯ್ತು, ಅದಕ್ಕೆ ತಾಯಿ Thanks ಅಂತ ಅಂದ ಕೆಸಿಂದ ಏನದ ಕಾರ್ಯಕ್ರಮ ಮಂಗಳಾರತಿ ಮಾಡಿದ್ರು.
ಹ್ಮ್ ಹ್ಮ್
ಅವಾಗ ಏನದ ಮಳಿ ಸ್ಟಾರ್ಟ್ ಆಗ್ಬಿಡ್ತು. ಹಂಗ ಅಂತ ಇದು ಪವಾಡಗಳದ ಮೇಲೆ ಏನದ ಇದು ಗುಡಿ ಪ್ರಾರಂಭ ಆಯ್ತು ಅವಾಗ. ಅವಾಗಿನಿಂದ ಶಂಕರ್ ಮಹಾರಾಜರು ಏನದಲ್ರಿ ನಮ್ಮ ಗುರುಗಳವರು, ಅವ್ರ ಮುಖಾಂತರ ಏನದ ಇದೊಂದು ಗುಡಿ ಕಟ್ಲಿಕ್ಕೆ ಚಾಲು ಆಯ್ತು ಅವಾಗ.
ಹ್ಮ್ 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 ಹೌದು ಹೌದು
ಮುಂದೆ ಮೂರ್ತಿ ಸ್ಥಾಪನೆ ಆಯ್ತು.
ಹ್ಮ್
ಅವರು ಯಾಕಂದ್ರೆ ಅವ್ರು ಅವಾಗೇ ಏನದ ಅವ್ರು ಲಿಂಗೈಕ್ಯರಾದ್ರು, ಅವ್ರ ಸಮಾಧಿ ಇದೆ ಅದ ರೀ ಹಿಂದ್ಗಡೆ ಇದ್ದಿದ್ದು ಶಂಕರ್ ಮಹಾರಾಜರು.
ಹ್ಮ್ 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 ಹೌದು
ಅವ್ರ ಮುಖಾಂತರನೇ ಇಲ್ಲ ಹಲವಾರು ಜನರು ಸಾವಿರಾರು ಬಾಂಬೆನಿಂದ ಬರ್ತಾರೆ, ಮಹಾರಾಷ್ಟ್ರ ಎಲ್ಲ ಕಡೆದ ಜನರು ಏನದ ಇಲ್ಲಿ ದರ್ಶನಕ್ಕೆ ಬರ್ತಾರೆ.
ಹ್ಮ್ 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 ಹ್ಮ್
ಅವ್ರು ಎಷ್ಟೋ ಅವ್ರವ್ರ ತಮ್ಮ ಇಷ್ಟಾರ್ಥಗಳು ಈಡೇ ಈಡೇರಾಗ್ಯಾವ. ಅದಕ್ಕಾಗಿ ಏನದ ಅವ್ರೆಲ್ಲರೂ ಏನ ಪ್ರತಿ ವರ್ಷ ಇಲ್ಲಿ ಏನದ ಸ್ವಾಮಿ ಸಮರ್ಥ ಪ್ರಕಟ ದಿನ ಅಂತ ಹೇಳಿ ಉಗಾದಿ ಮರುದಿನ ಇರ್ತಾರೆ. ಅದು ಮ ಅವತ್ತಿನ ಕಾರ್ಯಕ್ರಮ ಬರ್ತಾರೆ, ಗುರು ಪೂರ್ಣಿಮಾ ಬರ್ತಾರೆ.
ನಿಮ್ ಕಣ್ಣೆದ್ರ ಏನೇನು ಪವಾಡಗಳಾಗ್ಯಾವ ಸರ್?
ನಮ್ ಕಣ್ಣ ಕಣ್ಣೆದ್ರ ಅವತ್ತು ರಾತ್ರಿನೇ ಏನದಲ್ರಿ ನಮಗ ಇದು ಏನ್ ಕಣ್ಣೆದ್ರ ಇದು ಮಳಿ ನಿಂದ್ರಸೋದು ಅವ್ರು ಎಲ್ಲ ಪೂಜಾ ಕಾರ್ಯಕ್ರಮ ಎಲ್ಲ ಮಾಡಿದ್ರು.
ಹ್ಮ್ ಹೌದು ಹ್ಮ್
ಅದು ಆದ್ಮೇಲೆ ಏನದ ನಮ್ಮ ಶಂಕರ್ ಮಹಾರಾಜರು ಸ್ವತಃ ಸ್ವತಃ ಅವರು ಸ್ವಾಮಿ ಮಹಾರಾಜರ ಸ್ವರೂಪ ಇದ್ದಂಗೆ ಅವರು.
ಹ್ಮ್ ಹ್ಮ್
ಅವರು ಐ ಲಿಂಗೈಕ್ಯ ಆಗೋ ದಿನನೇ ಅವ್ರು ಸ್ವತಃ ಸ್ವಾಮಿ ಮಹಾರಾಜರು ನನ್ನಲ್ಲಿ ನಮ್ಮಲ್ಲೇ ಹರ ಅಂತ ಹೇಳಿ ತೋರ್ಸ್ಯಾರ ಅವ್ರು. ಅವ್ರ ಮುಖಾಂತರನೇ ತೋರ್ಸ್ಯಾರ ಅವ್ರು, ಕಣ್ಣಿನ ಮುಖಾಂತರ ಕಣ್ಣಿನ ಬೆಳಕು ಪ್ರಕಾಶ ತೋರಿಸ್ರ ಅವರು.
ಹ್ಮ್ ಹ್ಮ್
ಅಂದ್ರೆ ಅವರು ಅವ್ರ ನಿಧನ ಆಗಕ್ಕಿಂತ ಒಂದ್ ನಾಲ್ಕು ತಾಸು ಮೊದಲು ಅವ್ರು ತೋರ್ಸ್ಕೇಶಿಂದ ಅವ್ರು ಮಾತಾಡ್ತಾನೆ ಏನದ ಅವ್ರು ಲಿಂಗೈಕ್ಯ ಆದ್ರು ಅವರು.
ಹ್ಮ್ ಹ್ಮ್
ಮತ್ತ ಹಾಗ ಹಂಗೆ ಹಲವಾರು ಏನದ ಇಲ್ಲಿ ಪವಾಡಗಳು ನಡೆದವು. ಪವಾಡಗಳಪ್ಪ ಅಂತಂದ್ರೆ ಜನರಿಗೆ ಅವ್ರು ಸ್ವಾಮಿ ಮಹಾರಾಜರು ಏನದ ಒಂದು ಬರೇ ನಾಮಸ್ಮರಣ.
ಸೊ ಗುರು ಇಲ್ಲಿ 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 ಯಾವ ತರ ಆಗುತ್ತೆ ಅಂದ್ರೆ,
ಹ್ಮ್
ನೀವು ಯಾರು ಯಾವಾಗ ಭೀ ಬರ್ರಿ ಇಲ್ಲಿ ನಾ ಈ ಜಾಗದಾಗ ಏನದಲ್ಲ, ಇಲ್ಲಿ ಪ್ರತಿಯೊಂದು ಜಾಗದಾಗ ಏನದಲ್ಲ ನಾವು
ಆ ಏನೋ ಒಂಥರ ಟೆನ್ಷನ್, ಏನಾದ್ರೂ ಒಂದು ಸ್ಟ್ರೆಸ್ ಇದ್ರೆ
ಹ್ಮ್
ಏನದ ಇವು ಐತಿಹಾಸಿಕ ಏನದ ಧಾರ್ಮಿಕ ಗಿಡಗಳು ಹಚ್ಚಿದೇವ್ರಿ.
ಗೋಮೂತ್ರ ಇಲ್ಲಿ ಬಂದ್ರೆ ಪೀಸ್ ಆಫ್ ಮೈಂಡ್ ತರ ಆಗ್ಬಿಡುತ್ತೆ. ಸೊ ಇಷ್ಟು
ಹೌದು
ಅವ್ರ ಸಂಕಲ್ಪ ಇತ್ತು ಇಲ್ಲಿ ಎಲ್ಲ ಏನದ ಅರಳಿ ಮರಗಳು, ಬೇವಿನ
ಸ್ವಾಮಿ ಅವ್ರದ್ದು ಇಲ್ಲಿ ಲೀಲಾ ಇದೆ.
ಹ್ಮ್ ಹ್ಮ್ ಹ್ಮ್
ಮರಗಳು, ಆಲದ ಮರಗಳು, ಔದುಂಬರ ಮರಗಳು, ಇವೆಲ್ಲ ಗಿಡಗಳು ಇಲ್ಲೆಲ್ಲ ಸುತ್ತಮುತ್ತ ಜನರಿಗೆ ಏನದಲ್ಲ ಅವ್ರದ್ದು ಇಷ್ಟಾರ್ಥ ಸಿದ್ಧಿ ಆಗ್ಲಿ ಅಂತೇಳಿನೇ ಇವೆಲ್ಲ ಗಿಡಗಳು ಹಚ್ಚಿದೇವ್ರಿ ಇಲ್ಲೆಲ್ಲ.
ಹ್ಮ್ ಹೌದೌದು
ಇಲ್ಲಿ ಬಂದು ಅವ್ರ ಏನದಲ್ಲ ಅವ್ರು ನಾಮಸ್ಮರಣೆ ಮಾಡಿ ಕಿಶಿಂದ ಸ್ವಾಮಿ ಸಮರ್ಥ ನಾಮಸ್ಮರಣೆ ಮಾಡಿ ತಮ್ಮ ಇಷ್ಟ ಇಷ್ಟಾರ್ಥ ತೀರ್ಸ ಇದು ಯಶಸ್ವಿ ಆಗ್ತಾ ಇದೆ.
ಹ್ಮ್
ಮತ್ತೆ ಇಲ್ಲಿ ಏನದ ನಾವು ಅಲ್ಲಿ ಪಾದಯಾತ್ರ ಅವ್ರಿಗೆ ಏನದ ಪ್ರದಕ್ಷಿಣೆ ಮಾಡೋದರಿಂದ ಪರಿಸ್ಥಿತಿ ಒಂದು ಇದು ಮಾಡಿದೆವು, ಫುಟ್ಪಾತ್ ಮಾಡಿದೇವ್ರಿ.
ಹ್ಮ್
ಅಲ್ಲಿ ಏನದ ಜನರು ದಿನಾರು ಏನದ ಅವ್ರು ನಮ್ಮ ಗುರುಗಳು ಹೇಳ್ಯಾರ, ನೀವು ನೀವು ಯಾವಾಗ ಭೀ ಬರ್ರಿ ನಾಮಸ್ಮರಣೆ ಮಾಡ್ರಿ, ಬರೇ ನಾಮಸ್ಮರಣೆ ಮಾಡ್ಕೋತ ಧ್ಯಾನ ಮಾಡ್ರಿ, ಸ್ವಾಮಿ ಮಹಾರಾಜರು ಧ್ಯಾನ ಮಾಡ್ರಿ, ನಿಮ್ಮ ಇಷ್ಟಾರ್ಥ ಸಿದ್ಧಿ ಆಗ್ತಾವ ಅಂತ ಹೇಳಿ ಕಿಶಿಂದ ಅವ್ರ ವಾಣಿ ಅದಾವ ಅವ್ರದ್ದು.
ಹ್ಮ್ ಹ್ಮ್ ಹೌದು.
ಹಾಗೆ ಅದ್ರ ಪ್ರಕಾರನೇ ಅನ್ನೋ ಸಾಕಷ್ಟು ಮಂದಿ ಬರ್ತಾ ಇದ್ದಾರೆ ಪ್ರತಿ ವರ್ಷ. ಏನದಲ್ಲ ನಾವು ಗುರುಪೂರ್ಣಿಮಾಕನಿಂದ ಬಾಂಬೆ, ಮಹಾರಾಷ್ಟ್ರ ಎಲ್ಲ ಕಡೆದು ಬರ್ತಾರೆ.
ಹ್ಮ್
ಮತ್ತೆ ಇಲ್ಲಿ ಸ್ವಾಮಿ ಮಹಾರಾಜರ ಪ್ರಕಟ ದಿನಕ್ಕೆ ಬರ್ತಾರೆ. ಮತ್ತೆ ಇಲ್ಲಿ ಏನದ ನಾವು ಅವ್ರು ನಮ್ಮ ಗುರುಗಳ ಇಚ್ಛೆ ಅಂತ ಏನದ ಅವಾಗೆ ಒಂದು ಗೋಶಾಲೆ ಚಾಲು ಮಾಡಿದೇವ್ರಿ. ಸುಮಾರು ಹದಿನಾರು ವರ್ಷ ಆಯ್ತು.
ಹ್ಮ್ ಹ್ಮ್ ಗೋಶಾಲೆ ಸ್ಟಾರ್ಟ್ ಆಗಿದೆ.
ಹಾ, ಗೋಶಾಲೆ ಸ್ಟಾರ್ಟ್ ಆಗಿ ನಾವು ಅಲ್ಲಿ ಏನದ ಇವು ಕ ಇದಕ್ಕ ಬಕ್ರಿ ಟೈಮ್ನಾಗ ಇದ್ ಟೈಮ್ನಾಗ ಏನ್ ಕಸಾಯಿ ಖಾನಿಂದ ಪೊಲೀಸರು ಆಕುಗಳು ತೊಗೊಂಬರ್ತಾರಲ್ರಿ, ಆ ಆಕುಗಳು ಏನದ ನಾವು ತಗೊಂಡ್ ಕೆಸಿಂದ ಅವಕ್ಕ ಅನ್ನ ನೀರು ಹಾಕಿ ಕೆಸಿಂದ ಅವಕ್ಕ ವ್ಯವಸ್ಥೆ ಮಾಡ್ತಾ ಇದ್ದೇವೆ ರೀ.
ಹಾ ಹ್ಮ್ ಹೌದು ಹ್ಮ್ ಸಾಕ್ತಿದೆ. ಹ್ಮ್ ಹ್ಮ್
ಸುಮಾರು ಹದಿನಾರು ವರ್ಷ ಆಯ್ತು ರೀ ಧ್ಯಾನ ಮಂದಿರ ಅದಾರ ಇಲ್ಲಿ.
ಹೌದು
ಯಾರು ಭೀ ಬಂದ್ ಕೆಸಿಂದ ಗುರು ಇದು ಗುರುಚರಿತ್ರೆ ಪಾರಾಯಣ ಮಾಡ್ಬೋದು ಇಲ್ಲಿ ಬಂದ್ ಕೇಸಿಂದ. ಎಂಟೆಂಟು ದಿನ ಹತ್ತತ್ತು ದಿನ ಗುರು ಗುರುಚರಣ ಪಾರಾಯಣ ಮಾಡ್ತಾರೆ, ಎಷ್ಟೋ ಮಂದಿ ಬಂದ್ ಮಾಡ್ತಾರ.
ಹ್ಮ್ ಹ್ಮ್
ಅದು ಅಲ್ಲದೆ ಇಲ್ಲಿ ಏನದ ಈ ಪರಿಸರದಾಗ ಏನದ ಅಲ್ಲಿ ಅಲ್ಲಿ ಕುರ್ಚಿ ಯಾಕೆ ಹಾಕಿದೇವಪ್ಪ ಅಂತಂದ್ರೆ ಜನರಿಗೆ ಧ್ಯಾನ ಮಾಡ್ರಿ. ಸ್ವಾಮಿ ಮಹಾರಾಜರದ್ದು ಏನದ ಅವ್ರದ್ದು ನಾಮಸ್ಮರಣೆ, ಯಾಕ ಶ್ರೀ ಸ್ವಾಮಿ ಸಮರ್ಥ ಜಯ ಜಯ ಸ್ವಾಮಿ ಸಮರ್ಥ ಅಂತ ಹೇಳಿ ಅವ್ರದ್ದು ತಾರಕ ಮಂತ್ರ ಅದ.
ಹೌದು.
ಆ ತಾರಕ ಮಂತ್ರ ದಿನಾಲು ಏನದಲ್ಲ ಅವ್ರು ಇಲ್ಲಿ ಈ ಜಾಗದಾಗ ಕೂತಿ ಕೇಸಿಂದ ಪಾರಾಯಣ ಮಾಡ್ಕೋತ ಮಾಡ್ಕೋತ ಧ್ಯಾನ ಮಾಡಿದ್ರೆ ಏನದ ಅವ್ರಿಗೆ ಮನ್ಸಿಗೆ ಆನಂದ ಸಿಗ್ತದ, ಅವ್ರ ಇಷ್ಟಾರ್ಥ ಸಿದ್ಧಿ ಆಗ್ತದ.
ಹ್ಮ್
ಮತ್ತು ಅನೇಕ ಪೂ ಪೂಜಾ ಕಾರ್ಯಕ್ರಮ, ಸ್ವಾಮಿ ಮಹಾರಾಜರ ಅಭಿಷೇಕ ಕಾರ್ಯಕ್ರಮ ನಡೀತಾವ, ಸ್ವಾಮಿ ಮಹಾರಾಜ ಹೋಮ ಹವನ ಕಾರ್ಯಕ್ರಮ ನಡೀತಾವ, ಸ್ವಾಮಿ ಮಹಾರಾಜರ ಪ್ರಸಾದ ಪ್ರಸಾದ ಏನದ ಅನ್ನ ಪ್ರಸಾದ ದಿನಾಲು ಏನದ ಇರ್ತದ್ರಿ, ಮಧ್ಯಾಹ್ನದಿಂದ ಕಂಟಿನ್ಯೂಸ್ ಇರ್ತದ.
ಹ್ಮ್ ಹ್ಮ್ ಹೌದು.
ಮತ್ತೇನದ ಆಕಳುಗಳಿಗೆ ಏನದ ಜನರು ಏನದ ಪ್ರತಿ ವರ್ಷ ಏನದ ಮೇವು ಹಾಕ್ತಾರ, ಕಣಿಕೆ ಕೊಡ್ತಾರ, ದಾನ ಕೊಡ್ಲಾಕತ್ತಾರ.
ಹ್ಮ್
ಅದಕ್ಕಂತಾನೆ ನಡ್ದದ ಇದು ಗೋಶಾಲ ನಡ್ದದ್ರಿ. ಯಶಸ್ವಿಯಾಗಿ ಏನದ ಹದಿನಾರು ವರ್ಷ ಆಯ್ತು ಆಕಳುಗಳ ಸೇವಾ ಜನರು ಮಾಡ್ತಾ ಇದ್ದಾರೆ. ಮತ್ತ ಅನ್ನ ಪ್ರಸಾದ ಮುಖಾಂತರ ಸೇವಾ ಮಾಡ್ಲತ್ತಾರ.
ಹ್ಮ್
ಮತ್ತು ಗುಡಿದು ಯಾವುದೇ ಕಾರ್ಯಕ್ರಮದಲ್ಲಿ ಏನದ ಅವ್ರು ಭಾಗವಹಿಸಿ ಏನದ ತಮ್ಮ ಇಷ್ಟಾರ್ಥ ಸಿದ್ಧಿ ಪಡ್ಕೊಳ್ತಾ ಇದ್ದಾರೆ. ಅವ್ರಿಗೆ ಆ ಶಾಂತಿ ಸಿಗ್ತಾ ಇದೆ. ಮತ್ತೆ ಎಲ್ಲರಿಗೆ ಇದ್ರ ಅವರು ಶಾಂತಿ ಪಡಿಲಿ ಅಂತೇಳಿನೇ ಇದು ಕಾ ಈ ಒಂದು ಮಂದಿರ ಸ್ಥಾಪನೆ ಮಾಡಿದ್ರು. ಜನರಿಗೆ ಅನುಕೂಲ ಆಗಲಿ ಅಂತೇಳಿ ನಾವು ಮಾಡಿದೇವ್ರಿ. ನೂರ ಎಂಟು ಬಿಲ್ಪತ್ರೆ ಗಿಡ ಹಚ್ಚಿದೆವು.
ಹ್ಮ್
ಇವೇನದ ಭದ್ರಾಕ್ಷಿ ಅಂತ ಗಿಡಗಳು ಹಚ್ಚಿದೇವು ಇಲ್ಲಿ.
ಹ್ಮ್
ಇವು ಏನದ ಸುಮ್ ದರಿಗೆ ಭಾವನೆ, ಆ ಜನರಿಗೆ ಏನದ ಭಾವನೆ ಬರ್ಲಿ, ಅವ್ರಿಗೆ ರುದ್ರ ರುದ್ರಾಕ್ಷಿ ಮತ್ತು ವಿಭೂತಿ ಕೇಂದ್ರ ಮಾಡಿದೇವ್ರು ನಮ್ಮಲ್ಲಿ.
ಹ್ಮ್
ನೂರ ಎಂಟು ರುದ್ರಾಕ್ಷಿ ಗಿಡಗಳು ಅವರಿ. ಪ್ರತಿ ವರ್ಷ ಶ್ರಾವಣ ಮಾಸದ ಜನರು ಬಂದ ಕೇಸಿಂದ ಇಲ್ಲಿ ರುದ್ರಾಕ್ಷಿ ತಪ್ಪಲು ಹೋಯ್ತಾರ್ರಿ.
ಹ್ಮ್
ಮತ್ತ ನಮ್ಮ ದೇವ್ರಿಗೆ ಬಿ ಏನದ ರುದ್ರಾಕ್ಷಿ ಇದು ಬಿಲ್ಪತ್ರೆ ತಪ್ಪಲು ನಮ್ಗೆ ಬರ್ತದ್ರಿ.
ಹ್ಮ್
ಅಂದ ಮತ್ತ ರುದ್ರಾಕ್ಷಿ ರುದ್ರಾಕ್ಷಿ ಗಿಡಗಳಲ್ಲಿ ವಿಭೂತಿ ನಮ್ಮ ಆಕಳ ಸಗಣಿನಿಂದ ಏನ್ ಮಾಡ್ಲತ್ತಿದ್ದೆವು, ವಿಭೂತಿ ತಯಾರು ಮಾಡ್ಲತ್ತಿದ್ದೆವು.
ಹೌದು ಹೌದು, ಚಿಂತನ ಶ್ರೀ ಗುರುದೇವ
ಹ್ಮ್
ಶಿವಯೋಗ ಮಂದಿರದಾಗ ಏನು ವಿಭೂತಿ ಕೊಡ್ತಾರ ಅದೇ ರೀತಿ ಏನದ ಪ್ಯೂರ್ ಆಕಳ ಸಗಣಿನಿಂದ ನಮ್ಮಲ್ಲಿ ವಿಭೂತಿ ಕೇಂದ್ರ ಅದ ರೀ.
ದತ್ತ ಅನಂತ ಕೋಟಿ ಬ್ರಹ್ಮಾಂಡ ನಾಯಕ ರಾಜಾಧಿರಾಜ ಯೋಗಿರಾಜ ಕಲ್ಪಾಕವಾಸಿನಿ ಸದ್ಗುರು ಸ್ವಾಮಿನಾಥ
ಹ್ಮ್
ಜನರಿಗೆ ಬಂದವ್ರಿಗೆ ಏನದ ನಾವು ವಿಭೂತಿ ಕೊಡ್ತೇವೆ, ಮಾಡ್ತಾ ಇದ್ದೇವೆ.
ಮಹಾರಾಜ್ ಕಿ ಜಯ ಹೋ.
ಮತ್ತ ಆಕಳ ತುಪ್ಪ ಯಾರು ಭೀ ಏನದ ಪೂಜಾಕ ಅಲ್ಲಿ ಅಥವಾ ಯಾವುದೇ ಒಂದು ಮೆಡಿಸಿನ್ ಅಂತ ಹೇಳಿ ಕೇಸಿಂದ ಏನದ ನಮ್ಮಲ್ಲಿ ಆ ಪ್ಯೂರ್ ಆಕಳ ತುಪ್ಪ ಒಯ್ತಾರೆ. ಆಕಳ ತುಪ್ಪ, ಆಕಳ ಮಜ್ಜಿಗೆ ಏನ್ರಿ, ಆಕಳ ಹಾಲು, ಆಕಳ ಹಾಲು ನಮ್ಮ ಭಕ್ತರು ಏನದ ನಮ್ಮ ಇದು ದೇಣಿಗೆ ಕೊಡ್ತಾರೆ, ದಾನ ಕೊಡ್ತಾರಲ್ರಿ, ಅವರೆಲ್ಲ ಖಾಯಸ್ನಿಂದ ಆಕಳ ಹಾಲು ಕೇಳ್ತಾರ, ಅವ್ರಿಗೆ ಅವ್ರಿಗೆ ಆಕಳ ಹಾಲು ಕೊಡ್ತೇವ್ರಿ.
ಹ್ಮ್ ಹ್ಮ್ ಹ್ಮ್
ಅದರಿಂದ ಅವ್ರ ಏನದ ಅದಕ್ಕೆ ಪ್ರೇರಣೆ ಏನದ ಜಾಸ್ತಿ ಅವ್ರ ಏನದ ನಮಗ ಇದು ಮೇವು ಕೊಡ್ತಾರ, ಕಣಕಿ ಕೊಡ್ತಾರ, ಚುಣ್ಣಿ ಕೊಡ್ತಾರ.
ಹ್ಮ್ ಹ್ಮ್
ಎಲ್ಲಾ ದಾಲ್ಮಿಲ್ದವ್ರು ಏನದ ಇಲ್ಲಿ ಗುಲ್ಬರ್ಗದಿಂದ ಏನ್ ನಮ್ಮ ದಾಲ್ಮಿಲ್ದ ಎಲ್ಲಾ ಮಾಲಕರು ಏನದಲ್ಲ ಸ್ವಾಮಿ ಸಮರ್ಥ ಗುಡಿ ಗೋಶಾಲಕ್ಕೆ ಏನದಲ್ರಿ ಸುಮಾರು ತಿಂಗಳಿಗೆ ಒಂದ್ ಎಂಬತ್ತು ಚೀಲ ಫ್ರೀ ಆ ಚುನ್ನಿ ಬರ್ತದ, ತೊಗರಿ ಚುನ್ನಿ, ಉಡ್ದಿ ಇದಕ್ಕೆ ಚಿನ್ನಿ ಬರ್ತದ್ರಿ.
ಹ್ಮ್ ಹ್ಮ್ ಹ್ಮ್
ಇವೆಲ್ಲ ಮತ್ತು ಸಾಕಷ್ಟು ಏನದ ಗಿಡಗಳು ಹಚ್ಚಿದೇವ್ರಿ. ಜನರ ಧಾರ್ಮಿಕ ಭಾವನೆ ಬರ್ಲಿ, ಧಾರ್ಮಿಕ ಏನದ ಧ್ಯಾನ ಮಾಡ್ಲಿ, ದೇವರದ್ದು ಸಾಕ್ಷಾತ್ಕಾರ ಮಾಡ್ಕೊಳ್ಳಿ, ಮತ್ತು ಆಧ್ಯಾತ್ಮಿಕ ಸಾಧನೆಗಾಗಿ ಇದು ಒಂದು ಶ್ರೇಷ್ಠವಾದ ಜಾಗ.
ಹೌದು.
ಅಲ್ಲಿ ಯಾರು ಭೀ ಬಂದ್ ಕೇಸಿ ಇಲ್ಲಿ ಧ್ಯಾನ ಮಾಡ್ಕೋತ ಎಷ್ಟಿಂದ ಇಲ್ಲೇ ಇರ್ಬೋದು, ಅವ್ರಿಗೆ ನಾವು ಅವಕಾಶ ಮಾಡ್ಕೊಡ್ತೇವೆ.
ಹೌದು.
ಎಷ್ಟು ದಿನ ಅವ್ರು ಸಾಧನೆ ಮಾಡ್ತಾರೆ ಅಷ್ಟು ದಿನ ಅವರಿಗೆ ಊಟದ ವ್ಯವಸ್ಥೆ ಎಲ್ಲಾ ವ್ಯವಸ್ಥೆ ಮಾಡ್ತೇವೆ. ಇವನ್ ಅವ್ರು ಗುರುಚರಿತ್ರೆ ಪಾರಾಯಣ, ಗೀತಾ ಪಾರಾಯಣ ಅನುಷ್ಠಾನ ಮಾಡ್ತಿದ್ರು ಅಂದ್ರೆ ಬಿ ಅವ್ರಿಗೆ ಏನದ ಇಲ್ಲಿ ಊಟ ಮತ್ತು ವಸತಿ ಎಲ್ಲಾ ವ್ಯವಸ್ಥೆ ಅವರಿಗೆ ಮಾಡಿ ನಾವು ವ್ಯವಸ್ಥೆ ಮಾಡಿದೇವೆ ಇಲ್ಲಿ.
ಹ್ಮ್ ಹ್ಮ್ ಎಸ್, ಇಷ್ಟೊತ್ತನ ಈ ಒಂದು ಎಸ್, ಇಷ್ಟೊತ್ತನ ಸ್ವಾಮಿ ಸಮರ್ಥ ದೇವಸ್ಥಾನದ ಕಾರ್ಯದರ್ಶಿಗಳನ್ನ ನಾವು ಮಾತನಾಡಿಸಿದ್ದೀವಿ. ಸೊ ನಿಮ್ಗೆ ಅನುಕೂಲ ಆದಾಗ, ಸಮಯ ಸಿಕ್ಕಾಗ ಈ ದೇವಸ್ಥಾನದ ಕಡೆಗೆ ಬನ್ನಿ. ಒಳ್ಳೆ ಪವಾಡ ಪುರುಷರ ಇರುವಂತಹ ದೇವಸ್ಥಾನ. ತುಂಬಾ ಆ, ಒಂದು ನೂರ ಎಂಟು ಬಿಲ್ವ ಪತ್ರಿ ಗಿಡಗಳ ಮಧ್ಯೆ ಅನೇಕ ಆ ಗೋವುಗಳ ಒಂದು ಗೋಶಾಲೆ, ಒಂದು ಒಳ್ಳೆ ವಾತಾವರಣ, ಮನಸ್ಸಿಗೆ ನೆಮ್ಮದಿ ಸಿಗುವಂತ ಒಂದು ಸ್ಥಳ ಆಗಿದೆ.
ಗೋವುಗಳ ಧ್ಯಾನ
ಸೊ ಎಲ್ಲರೂ ಈ ಒಂದು ದೇವಸ್ಥಾನ ಕಡೆಗೆ ಬಂದಾಗ ಭೇಟಿ ನೀಡಿ ದೇವಸ್ಥಾನಕ್ಕೆ. ಎಲ್ರಿಗೂ ಒಳ್ಳೇದಾಗ್ಲಿ, ಶುಭವಾಗಲಿ. ನಮಸ್ಕಾರ.
ಇದೇ ಗುಡಿ.